ಇವರು ರಾಜು ತಾಳಿಕೋಟೆ. ರಾಜು ತಾಳಿಕೋಟೆ ಎಂದೇ ಚಲನಚಿತ್ರರಂಗದಲ್ಲಿ ಹಾಸ್ಯ ಕಲಾವಿದರಾಗಿ ಮಿಂಚುತ್ತಿರುವ ಇವರ ಪೂರ್ತಿ ಹೆಸರು ರಾಜೇಶ್ ಸಾಬ್ ಮುಕ್ತಂ ಸಾಬ್ ಯಂಕಂಚಿ. ಇವರು ಡಿಸೆಂಬರ್ 12, 1965ರಲ್ಲಿ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ್ ತಾಲೂಕು ತಾಳಿಕೋಟೆಯಲ್ಲಿ ತಂದೆ ಮುಕ್ತುಂ ಸಾಬ್, ತಾಯಿ ಮೆಹಬೂಬ್ ಬಾನುರವರ ಮಗನಾಗಿ ಜನಿಸ್ತಾರೆ. 4ನೇ ತರಗತಿಯವರೆಗೆ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಮುಗಿಸಿದ ರಾಜು ಅವರಿಗೆ ಕಲಾ ಸರಸ್ವತಿ ಯಥೇಚ್ಛವಾಗಿ ಒಲಿದಿದ್ದಾಳೆ. ಪ್ರೇಮ ತಾಳಿಕೋಟೆ ಎಂಬ ರಂಗಭೂಮಿ ಕಲಾವಿದೆಯೊಟ್ಟಿಗೆ ತಮ್ಮ ವೈವಾಹಿಕ ಜೀವನವನ್ನ ಪ್ರಾರಂಭಿಸ್ತಾರೆ. ಇಬ್ಬರು ಹೆಣ್ಣು ಮಕ್ಕಳು, ಮೂವರು ಗಂಡು ಮಕ್ಕಳನ್ನ ಹೊಂದಿದ್ದಾರೆ. ಇವರ ವೃತ್ತಿ ಜೀವನ ಆರಂಭವಾಗಿದ್ದು ರಂಗಭೂಮಿಯಿಂದ. 7ನೇ ವಯಸ್ಸಿನಲ್ಲಿಯೇ ಶಾಲೆಯ ರಜಾ ದಿನಗಳಲ್ಲಿ ತಂದೆಯವರ ಮಾಲೀಕತ್ವದ ಶ್ರೀ ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟೆಯಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕದಲ್ಲಿ ಲೋಹಿತಾಶ್ವನಾಗಿ, ರೇಣುಕಾ ಯಲ್ಲಮ್ಮ ನಾಟಕದಲ್ಲಿ ಬಾಲಪರಶುರಾಮನಾಗಿ, ಬಾಲಚಂದ್ರ ನಾಟಕದಲ್ಲಿ ಬಾಲಚಂದ್ರನ ಪಾತ್ರದಲ್ಲಿ, ಹೀಗೆ ಹಲವಾರು ಪಾತ್ರಗಳ ಮೂಲಕ ನಟನೆಯನ್ನು ಪ್ರಾರಂಭಿಸ್ತಾರೆ. ನಂತರ ದುರಂತವೆಂಬಂತೆ ತಂದೆಯವರು ಪಾರ್ಶ್ವವಾಯು ಪೀಡಿತರಾದರೆ ತಾಯಿಯವರು ಕ್ಯಾನ್ಸರ್ಗೆ ತುತ್ತಾಗ್ತಾರೆ. ಬದುಕಿನ ನಿರ್ವಹಣೆಗಾಗಿ ಹೋಟೆಲ್ನಲ್ಲಿ ಮಾಣಿಯಾಗಿ, ಲಾರಿ ಕ್ಲೀನರ್ ಆಗಿ ಕೆಲಸವನ್ನ ಮಾಡ್ತಾರೆ. 1977-78ರಲ್ಲಿ GV ಕೃಷ್ಣರ ನಾಟಕ ಕಂಪನಿ, ಗುರುಪ್ರಸಾದ್ ನಾಟ್ಯ ಸಂಘ, ಹೀಗೆ ಹಲವಾರು ನಾಟಕ ಕಂಪನಿಗಳಲ್ಲಿ ಹಾಗೂ ಚಿತ್ತರಿಗೆಯಲ್ಲಿ ನೇಪಥ್ಯದ ಕಲಾವಿದನಾಗಿ, ಅಂದರೆ ಪ್ರಚಾರ, ಗೇಟ್ ಕೀಪರ್ ಈ ರೀತಿಯ ಕೆಲಸಗಳನ್ನು ಮಾಡ್ತಿರ್ತಾರೆ. ಇದೆಲ್ಲದರ ಮಧ್ಯೆ ಅದೃಷ್ಟವೋ ಭಗವಂತನ ಕೃಪೆಯೋ ಹಿರಿಯ ನಟರೊಬ್ಬರು ನಾಟಕಕ್ಕೆ ಬರೆದಿದ್ದಾಗ ಅನಿರೀಕ್ಷಿತವಾಗಿ ತಾಳಿ ತಕರಾರು ಎಂಬ ನಾಟಕದಲ್ಲಿ ಕಿವುಡನ ಪಾತ್ರದಲ್ಲಿ ಅಭಿನಯಿಸಿ ಜನಪ್ರಿಯತೆಯನ್ನು ಗಳಿಸ್ತಾರೆ. ಅಂದಿನಿಂದ ಪಾತ್ರಗಳು ಯಶಸ್ಸನ್ನು ತಂದುಕೊಡ್ತವೆ. ಅಲ್ಲಿಂದ ಶುರುವಾದ ಪ್ರಯಾಣ ನಂತರ ಧ್ವನಿ ಮುದ್ರಿಕೆ, ಚಲನಚಿತ್ರರಂಗದವರೆಗೂ ಹಬ್ಬುತ್ತೆ. ಹೆಂಡ್ತಿ ಅಂದ್ರೆ ಹೆಂಡ್ತಿ, ಪಂಜಾಬಿ ಹೌಸ್, ಮನಸಾರೆ, ಪಂಚರಂಗಿ, ಪರಮಾತ್ಮ, ಅದ್ದೂರಿ ಹೀಗೆ 35ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವರ ಅಭಿನಯಕ್ಕೆ ಹಾಸ್ಯ ರತ್ನಾಕರ, ಹಾಸ್ಯ ಸಾಮ್ರಾಟ, ಕಾಮಿಡಿ ಕಿಂಗ್ ಎಂಬ ಅನೇಕ ಬಿರುದುಗಳು ಸಿಕ್ಕಿವೆ. 2010ರಲ್ಲಿ ಸುವರ್ಣ ವಾಹಿನಿಯು ಬೆಸ್ಟ್ ಕಾಮಿಡಿ ಅವಾರ್ಡ್, 2011ರಲ್ಲಿ ಉದಯ ವಾಹಿನಿಯು ಫಿಲ್ಮ್ ಫೇರ್ ಅವಾರ್ಡ್, 2013ರಲ್ಲಿ ಬೆಸ್ಟ್ ಕಾಮಿಡಿಯನ್, 2015ರಲ್ಲಿ ರಾಜ್ಯೋತ್ಸವ ಚಿತ್ರಸಂಸ್ಥೆಯಲ್ಲಿ ಪಾಪ್ಯುಲರ್ ಅವಾರ್ಡ್, 2017ರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಬಿರುದನ್ನು ನೀಡಿದೆ. ರಂಗಾಶ್ರಯ ಎಂಬ ಕಲಾಶಾಲೆಯನ್ನ ಪ್ರಾರಂಭಿಸಿ ಯುವ ಕಲಾವಿದರನ್ನ ರಂಗಭೂಮಿಗೆ ನೀಡುವ ಇವರ ಪ್ರಯತ್ನ ಮುಂದುವರಿಯುತ್ತಿದೆ. ಇಂತಹ ಅದ್ಭುತ ನಟರಿಗೆ ನಮ್ಮ NKS TV4 ವಾಹಿನಿಯು ಮೌರ್ಯ ರಾಜ್ಯ ಪ್ರಶಸ್ತಿಯನ್ನ ನೀಡಿ ಗೌರವಿಸುತ್ತಿದೆ. ಅಭಿನಂದನೆಗಳು ರಾಜು ತಾಳಿಕೋಟೆಯವರೇ.